Joseph and Riya software employees. ಅವ್ರಿಗೆ ಮೂರು ಜನ ಮಕ್ಕಳು ಕೂಡ ಇದ್ದಾರೆ. ಈ ಫ್ಯಾಮಿಲಿ ಅಂತೂ ಯಾವಾಗಲೂ ತುಂಬ ಖುಷಿಯಾಗಿರುವಂತಹ ಫ್ಯಾಮಿಲಿ. ಇರುವಂತಹ ಫ್ಯಾಮಿಲಿಗಳಲ್ಲಿ the best family ಇದು. ಜೋಸೆಫ್ ಒಂದಿನ ರಿಯಾನ ತನ್ನೂರಿಗೆ ಕರ್ಕೊಂಡು ಹೋಗಿದ್ರು. ಈಗ ಹೋದಂಥ ರಿಯಾನಿಗೆ ತುಂಬ ಶಾಕ್ ಆಗಿತ್ತು. ಇಬ್ರದ್ದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಆ ಹಳ್ಳಿನ ರಿಯಾ ನೋಡಿರಲಿಲ್ಲ. ಜೋಸೆಫ್ ತನ್ನ ಲೈಫಲ್ಲಿ ಸಫರ್ ಮಾಡಿರುವಂತಹ ಕಷ್ಟಗಳನ್ನೆಲ್ಲ ಕೇಳಿದಾಗ ರಿಯಾಗೆ ತುಂಬ ಶಾಕ್ ಆಗುತ್ತೆ. ಎಲ್ಲವನ್ನು ನೋಡಿ ಜೋಸೆಫ್ ಅಂಡ್ ರಿಯಾ ಮನೆಗೆ ಬರ್ತಾರೆ. ಮನೆಯಲ್ಲಿ ವಯಸ್ಸಾದಂತಹ ಅಜ್ಜಿ ತಾತ ಇಬ್ಬರು ಕೂಡ ಇರ್ತಾರೆ. ಅವ್ರ ಜೊತೆ ಕೆಲವತ್ತು ಸಮಯ ಕಳೀತಾರೆ. ಮಕ್ಕಳು ಕೂಡ ಈ ಹಳ್ಳಿನ ನೋಡಲಿ ಅಂತೇಳ್ಬಿಟ್ಟು ಮಕ್ಕಳನ್ನು ಕರೆಸ್ಕೊಳ್ತಾರೆ. ಆದರೆ ಅದೇ ಟೈಮಲ್ಲಿ ಲಾಕ್ಡೌನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರಿಗೆ ಮತ್ತೆ ರಿಟರ್ನ್ ಸಿಟಿಗೆ ಹೋಗೋಕ್ಕಾಗಲ್ಲ. ಜೋಸೆಫ್ದು ಹೊಲ ಇದ್ದಿದ್ರಿಂದ ರಿಯಾ ಮತ್ತು ಜೋಸೆಫ್ ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡ್ತಾರೆ. ರಿಯಾ, ಜೋಸೆಫ್ ಮತ್ತು ಮಕ್ಕಳು ಎಲ್ಲರೂ ಕೂಡ ಹಳ್ಳಿಯಲ್ಲೇ ಉಳಿತಾರೆ. ರಿಯಾ ಮತ್ತು ಜೋಸೆಫ್ ಅಗ್ರಿಕಲ್ಚರ್ನ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ಹೊಸ್ದಾಗಿದ್ರು ಕೂಡ ಅವ್ರು ಚೆನ್ನಾಗಿ ಮಾಡ್ತಾರೆ. ರಿಯಾ ಮತ್ತು ಜೋಸೆಫ್ ತುಂಬ ಒಳ್ಳೆ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಅವರು ಮತ್ತೊಂದು ಮಗುನ ಅಡಾಪ್ಟ್ ಮಾಡ್ಕೊಳ್ತಾರೆ. ಇಲ್ಲಿ ಜೋಸೆಫ್ ಮತ್ತು ರಿಯಾಗೆ ಮಕ್ಕಳಿರೋದಿಲ್ಲ. ಆ ನಾಲ್ಕು ಮಕ್ಕಳು ಕೂಡ ಅನಾಥ ಮಕ್ಕಳು. ಪ್ರೀತಿಯನ್ನು ಕೊಟ್ಟು ಆ ಮಕ್ಕಳನ್ನೆಲ್ಲ ನೋಡ್ಕೊಂಡಿರ್ತಾರೆ. ಆದರೆ ಜೋಸೆಫ್ಗೆ ಯಾವಾಗಲೂ ಒಂದು ವಿಷಯ ತುಂಬ ಕಾಡ್ತಾ ಇರುತ್ತೆ. ತಂದೆ ತಾಯಿಗಳು ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡಿರ್ತಾರೆ. ಅವನಿಗೆ ಪದೇ ಪದೇ ಅದು ನೆನಪಾಗ್ತಾ ಇರುತ್ತೆ. ಸಮಾಧಾನ ಮಾಡ್ತಾ ಇರ್ತಾರೆ ಯಾವಾಗ್ಲೂ ಅವ್ರಿಗೆ. ಅವನ್ನೆಲ್ಲ ಕ್ಲಿಯರ್ ಆದ್ರೂ ರಿಯಾ ಮತ್ತು ಜೋಸೆಫ್ಗೆ ಮತ್ತೆ ಸಿಟಿಗೆ ಹೋಗಬೇಕು ಅಂತ ಅನ್ನಿಸ್ಲೇ ಇಲ್ಲ. ಇದೇ ಹಳ್ಳಿಲಿ ಉಳ್ಕೊಂಡು ತಮ್ಮ ಮುಂದಿನ ಜೀವನನ ನಡೆಸಬೇಕು ಅಂತ ರಿಯಾ ಮತ್ತು ಜೋಸೆಫ್ ಡಿಸಿಷನ್ ತಗೊಳ್ತಾರೆ. ಮಕ್ಕಳನ್ನೆಲ್ಲ ಬೇರೆ ಬೇರೆ ಕಡೆ ಓದೋಕೆ ಅಂತ ಕಳಿಸ್ತಾರೆ. ರಿಯಾ ಮತ್ತು ಜೋಸೆಫ್ ಹಾಕಿದ್ದಂಥ ಟೊಮೊಟೊ ಆ ವರ್ಷ ತುಂಬ ಚೆನ್ನಾಗಿ ಬಂದಿತ್ತು. ಇಬ್ರಿಗೂ ತುಂಬ ಲಾಭ ಕೂಡ ಆಗಿತ್ತು ಆ ವರ್ಷ. ಆ ದುಡ್ಡನ್ನೆಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಕೂಡಿಡ್ತಾರೆ. ಇವರಿಬ್ಬರೂ ಕೂಡ ಈ ಹಳ್ಳಿಲಿ ತುಂಬ ಖುಷಿಯಾಗಿ ಜೀವನವನ್ನು ಕಳೀತಾ ಇರ್ತಾರೆ. ಒನ್ ಡೇ ರಿಯಾಗೆ ಮಕ್ಕಳನ್ನ ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮಕ್ಕಳನ್ನ ನೋಡೋದಕ್ಕೆ ಅಂತ ಅವರು ಹೋಗ್ತಾರೆ. ಅಲ್ಲಿ ತನ್ನ ಮೂರು ಜನ ಮಕ್ಕಳನ್ನ ನೋಡಿದಂಥ ರಿಯಾಗೆ ತುಂಬ ಶಾಕ್ ಆಗುತ್ತೆ. ಕರಣ್ ಕಾಣಿಸ್ತಾ ಇರಲ್ಲ ಅಲ್ಲಿ. ಕರಣ್ ಎಲ್ಲೋದ ಅಂತ ಗಾಬರಿ ಆಗುತ್ತೆ. ಮಕ್ಕಳ ಬಳಿ ಹೋಗಿ ರಿಯಾ ಕೇಳ್ತಾಳೆ, ಎಲ್ಲಿ ಕರಣ್ ಎಲ್ಲೋದ ಅಂತೇಳಿ. ಮಕ್ಕಳೆಲ್ಲ ಕರಣ್ಗೆ ಜಾಸ್ತಿ ಪ್ರೀತಿ ತೋರಿಸ್ತಾರೆ ಅಂತೇಳಿ ಕರಣ್ಣನ್ನ ಅವರಿಂದ ದೂರ ಹೋಗಿ ಕಳಿಸಿರ್ತಾರೆ. ರಿಯಾ ಮತ್ತು ಜೋಸೆಫ್ ಇವ್ರಿಗೆ ಮಂತ್ಲಿ ಮಂತ್ಲಿ ಹಣವನ್ನು ಚೆನ್ನಾಗಿ ಕೊಡ್ತಾ ಇರ್ತಾರೆ. ಇವರು ಆ ಹಣದಲ್ಲಿ ತುಂಬ ಚೆನ್ನಾಗಿ ಓದ್ತಾರೆ. ಕರಣ್ನ ಇವರೇ ದೂರ ಕಳಿಸಿದ್ದು ಅಂತ ಹೇಳಲ್ಲ. ಕರಣ್ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾನೆ ಅಂತ ಹೇಳ್ತಾರೆ. ಜೋಸೆಫ್ ಮತ್ತು ರಿಯಾ ತುಂಬ ಬೇಜಾರಾಗ್ಬಿಟ್ಟು ತಮ್ಮ ಹಳ್ಳಿಗೆ ಮತ್ತೆ ರಿಟರ್ನ್ ಹೋಗ್ತಾರೆ.
ಆದರೂ ರಿಯಾಂಗೆ ಕರಣ್ನ ಮರೆಯೋಕ್ಕಾಗಲ್ಲ. ದಿನ ಹಳ್ಳಿಯಲ್ಲಿ ತುಂಬ ಜೋರಾದ ಮಳೆ ಬರುತ್ತೆ. ಮಳೆಯಿಂದ ಬೆಳೆ ಎಲ್ಲ ಹಾಳಾಗುತ್ತೆ. ರಿಯಾ ಈ ಕಡೆ ಕರಣ್ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾಳೆ. ಹಾಕಿದ ಬೆಳೆ ಎಲ್ಲ ಹಾಳಾಯಿತು ಅಂತ ಜೋಸೆಫ್ಗೂ ಕೂಡ ತುಂಬ ಬೇಜಾರಾಗಿರುತ್ತೆ. ಮತ್ತು ಜೋಸೆಫ್ಗೆ ಆ ಇಯರ್ ತುಂಬ ಲಾಸ್ ಆಗಿಬಿಡುತ್ತೆ. ಜೋಸೆಫ್ ಸಾಲ ಮಾಡಿ ತನ್ನ ಮಕ್ಕಳನ್ನೆಲ್ಲ ಓದಿಸ್ತಾನೆ. ಸುಮಾರು ವರ್ಷಗಳ ಕಾಲ ನಡೀತದೆ. ಜೋಸೆಫ್ ಮತ್ತು ರಿಯಾ ಹಾಸಿಗೆ ಹಿಡಿತಾರೆ. ಹಾಕಿದಂತಹ ಮೂರು ಮಕ್ಕಳು ಕೂಡ ಒಳ್ಳೊಳ್ಳೆ ಪೊಸಿಷನಲ್ಲಿರ್ತಾರೆ. ಒಬ್ಬರು ಡಾಕ್ಟರ್, ಒಬ್ಬರು ಇಂಜಿನಿಯರ್ ಹಾಗೂ ಇನ್ನೊಬ್ಬರು ಲಾಯರ್ ಆಗಿರ್ತಾರೆ. ರಿಯಾ ಮತ್ತು ಜೋಸೆಫ್ಗೆ ವಯಸ್ಸಾಗಿರುತ್ತೆ. ಎಷ್ಟೇ ಕಾಗದ ಬರೆದ್ರೂ ಮಕ್ಕಳು ಯಾರೂ ಮತ್ತೆ ಮನೆಗೆ ಬರಲ್ಲ. ಮತ್ತು ಜೋಸೆಫ್ ಇದೇ ಚಿಂತೆಯಲ್ಲಿ ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಇಬ್ಬರು ಇದೇ ಚಿಂತೆಯಲ್ಲಿ ದಿನನ ಕಳೀತಾ ಕಳೀತಾ ಆರೋಗ್ಯದ ಸ್ಥಿತಿ ಕೂಡ ಹಾಳಾಗ್ತಾ ಬರುತ್ತೆ. ಅವ್ರ ಮನೆಯಲ್ಲಿ ಈ ವ್ಯಕ್ತಿಯನ್ನು ಕಂಡು ಅವರಿಬ್ರಿಗೂ ಶಾಕ್ ಆಗುತ್ತೆ, ಯಾರಿವರು ಅಂತೇಳಿ. ಆಗ ಇವರು ಹೇಳ್ತಾರೆ, ನಾನೇ ಕರಣ್, ನನ್ನ ಜೊತೆ ಬನ್ನಿ ಹೋಗೋಣ, ನಮ್ಮ ಮನೇಲಿ ಇರೋಣ ಅಂತ ಕೇಳ್ತಾನೆ. ವ್ಯಕ್ತಿಗಳಿಬ್ಬರು ಕರಣ್ನ ಸಾಕಿ ಕರಣ್ಗೆ ಒಂದು ಲೈಫ್ ಕೊಟ್ಟಿರ್ತಾರೆ. ಅವ್ರ ಕಂಪ್ನಿಗೆ ಸಿ ಇ ಒ ಕೂಡ ಆಗಿರ್ತಾನೆ ಕರಣ್. ವಯಸ್ಸಿನಲ್ಲಿ ತನ್ನ ಅಡಾಪ್ಟ್ ಮಾಡ್ಕೊಂಡಿರುವಂತಹ ಆ ದಂಪತಿಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಕರಣ್ ಡಿಸೈಡ್ ಮಾಡ್ತಾನೆ. ಅನ್ನು ಕರ್ಕೊಂಡು ಅವ್ರ ಮನೇಲಿದ್ದಂತಹ ಆ ಫೋಟೋವನ್ನು ತೆಗೆದುಕೊಂಡು ಅವನು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾನೆ.